ಹುಡುಗ ಫೋನ್ ಕೊಟ್ಟಾನೋ, ಫೋನ್ ಕೊಟ್ಟಾನೋ, ಫೋನ್ ನಂಬರ್ ಕೇಳ್ಯಾನೋ. ಫೋನ್ ಕೊಟ್ಟಾನೋ ಹುಡುಗ, ಫೋನ್ ಕೊಟ್ಟಾನೋ, ಫೋನ್ ಕೊಟ್ಟಾನೋ, ಫೋನ್ ನಂಬರ್ ಕೇಳ್ಯಾನೋ. ನಮ್ಮ ನಾಟ ಹುಡುಗ, ನಮ್ಮ ನಾಟ ಹುಡುಗ, ನಮ್ಮ ನಾಟ ಹುಡುಗ ಕಾಲ ಬಂದ ದಾರ ಕಟ್ಟಾನು. ನಮ್ಮ ನಾಟ ಹುಡುಗ ಕಾಲ ಬಂದ ದಾರ ಕಟ್ಟಾನು. ಫೋನ್ ಕೊಟ್ಟಾನೋ, ಫೋನ್ ನಂಬರ್ ಕೇಳ್ಯಾನು. ಫೋನ್ ಕೊಟ್ಟಾನೋ, ಫೋನ್ ನಂಬರ್ ಕೇಳ್ಯಾನು. ನಮ್ಮ ಮಾವನ್ ಮಗ, ನಮ್ಮ ಮಾವನ್ ಮಗ, ನಮ್ಮ ಮಾವನ್ ಮಗ ಮೊನ್ನೆ ವಿಡಿಯೋ ಕಾಲ್ ಮಾಡ್ಯಾನ. ನಮ್ಮ ಮಾವನ್ ಮಗ ಮೊನ್ನೆ ವಿಡಿಯೋ ಕಾಲ್ ಮಾಡ್ಯಾನು. ಎಬಸ್ರಪ್ಪ. ಹ್ಞೂ, ಮೊದ್ಲ ತಂಡಿ ಬೀಸಕತ್ತೈತಿ. ಹಾ, ಎಬಸ್ರಿ.
ನಗುವುದು ಬಿಡುವಲ್ಲಿ, ನನ್ನ ಮರೆತದು ಮರುವಲ್ಲಿ. ನಗುವುದು ಬಿಡುವಲ್ಲಿ, ನನ್ನ ಮರೆತದು ಬರುವಲ್ಲಿ. ಹಿಂಗ್ಯಾಕ ಎಲೆ ಬಾಲೆ ನನ್ನ ಕೊಲ್ಲುವುದು ಬಿಡುವಲ್ಲಿ. ಹಿಂಗ್ಯಾಕ ಎಲೆ ಬಾಲೆ ನನ್ನ ಕೊಲ್ಲುವುದು ಬಿಡುವಲ್ಲಿ.
ನೀ ಇಂಥ ನಂದು ಯಾವಾಗ ಹೇಳ್ಬೇಕು ಹುರುಪು. ಆ ಮಾಮ, ಅದ ಹಂಗಲ್ಲ ಎಬ್ಸುದು. ಎಬಸ ಹಾ, ಎಬ್ಸ್ರ ತಂಡ್ಯಾಗ ತಿಂಡಿ ಬಿಟ್ಟಿರ್ಬೇಕು, ಹಂಗ ಎಬಸ್ಬೇಕು.
ಕೆಂಪನ ಗಲ್ಲದ ಪೋರಿ, ಒಳ್ಳಿ ನೋಡಬ್ಯಾಡ ನನ್ನ ಮಾರಿ.
ಹೌದ.
ಕೆಂಪನ ಗಲ್ಲದ ಪೋರಿ, ಒಳ್ಳಿ ನೋಡಬ್ಯಾಡ ನನ್ನ ಮಾರಿ.
ನಮಗ ಹಳೆ ಬ್ಯಾಡ ದೋಸ್ತ ಚೊಕ್ಕ. ಏ ಮಾಸ್ತರ್, ಈಗ ಬಂದಿನ. ಹ್ಞೂ, ನಾ ಎಬ್ಸಕನ ಮಾನಾರಿ ಮಳಿ ಬರ್ಲಿ, ನಮಗೇನು ಹೋಗೋದೈತಿ? ನಮ್ ತಿಂಡಿ ನಾವ್ ಎಬ್ಸರ್ರೆ. ಈಗ ನಾ ಪೂಸ್ತೀನಿ ಕೇಳ ಮಾಮ.
ಓಚ.
ಕರಿತೀನಿ ಬಾರ, ತರ್ತೀನಿ ಕಾರ, ಮವ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ.
ಹೌದಾ ಕೌಸ್ಗ.
ರಗಡ ಮಾಡಿ ನೀರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ಕರಿತೀನಿ ಬಾರ, ತರುತ್ತೀನಿ ಕಾರ, ಕರಿತೀನಿ ಬಾರ, ತರುತ್ತೀನಿ ಕಾರ, ಮವ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ.
ನಡುವೂರಾಗ ಕಡದರ
ರಗಡ ಮಾಡಿ ನೀರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ಆ, ಈಗ ಚಾಲೂ ಮಾಡು.
ಮದರಂಗಿ ಬಣ್ಣ ಮಾರಿ ಮ್ಯಾಗ, ಬುಲ್ಲ ಬಂದೈತಿ ಭೂಮಿ ಮ್ಯಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ, ಬುಲ ಬುಲ್ಲ ಬಂದೈತಿ ಭೂಮಿ ಮ್ಯಾಗ. ರಾಜಪುರ ಕರ್ತಾನ ಕನಸಿನಾಗ, ಅವಯ ಬಿಸಾಳ ಮನಸ್ಸಿನಾಗ.
ನಿಂದ ಯಾವಾಗ ಎಬ್ಸುದು?
ಏ ಹುಡುಗಿ, ಯಾಕೆ ಹಿಂಗಾಡ್ತಿ? ಮಾತಲ್ಲಿ ಮಳ್ಳಾಡ್ತಿ, ವರ್ಷಾತು ಹಿಂಗಾಡ್ತಿ, ಸಿಗವಲ್ಲಿ ಕೈಗೆ.
ಆ. ನಡುವೂರಾಗ ಕಡಿದರ ಕಡಿಲಿ ಕರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನೀ ತಿಳಿದಷ್ಟ ಹಗರಿಲ್ಲ. ನಿಮ್ಮ ಪಾಡನಲ್ಲ, ಯಾರಂಜಿಕೆ ನನಗಿಲ್ಲ. ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಸಣ್ಣಗ ಕಡಿಲಿ ಆಡೋದು ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನೀ ತಿಳಿದಷ್ಟ ಹಗರಿಲ್ಲ. ನಿಮ್ಮ ಪಾಡನಲ್ಲ, ಯಾರಂಜಿಕೆ ನನಗಿಲ್ಲ. ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಹೌದ ಕೌಸ್ಗ. ವಾಟಿಕ ಶಾಂಪ ಹಚ್ಚಿ ತೊಳೆದಳ, ಏನ ಚಂದ ನರತವ ಕೂದಲ. ನಾ ಬರತನಂತ ತೆರೆದಿಟ್ಟಿರ್ತಳ ಅವರ ಮನೆಯ ಬಾಗಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ನನ್ನ ಮನೆಗೆ ಓಡಿ ಬಂದ ಮುತ್ತ ಕೊಟ್ಟ ಹೋಡಾಕಿ. ವಾಟಿಕ ಶಾಂಪ ಹಚ್ಚಿ ತೊಳೆದಳ, ಏನ ಚಂದ ನರತವ ಕೂದಲ, ಏನ ಚಂದ ನರತವ ಕೂದಲ.
ಚಲೋ ಮಾಡಿ ಹೇಳ.
ಹೊಡ್ ಹೊಡಿ.
ಅಲ್ಲಿಂದ ಚಲೋ ಬಸಕತ್ತೆ ಹೇಳಪ್ಪ ನೀ.
ಈ ಸೊಂದ್ರೆಗೆ ಎಬ್ಸರ್ ನಾವು.
ಹಾ, ಅಲ್ಲಿ ಅಲ್ಲಿಂದ ಬಸ್ತಿ ಮತ್ತೆ ಇಲ್ಲಿ ಬಂದಾಗಿಂದಿ.
ಹೌದ ಕೌಸ್ಗ, ಹೊಡಿ.
ಹಿಂದಿಂದ ಬರಬೇಡ, ದಾರ್ಬೇಡ ಹಮ್ಮೀರ. ಜೀವನದಾಗ ಕಂಡಿ ಇಲ್ಲೋ ನನ್ನಂತ ಹುಡುಗ್ಯಾರ. ಮೂರು ಬಿಟ್ಟ ನಿಂತಿ ಅದಕ್ಕ ಬೆನ್ನ ಹತ್ತಿ ನನ್ನ ಹೆಸರು ತಗೊಂಡಾಗಿ ಏನು ಮಾಡತಿ? ಹಿಂದಿಂದ ಬರಬೇಡ, ದಾರ್ಬೇಡ ಹಮ್ಮೀರ. ಜೀವನದಾಗ ಕಂಡಿ ಇಲ್ಲೋ ನನ್ನಂತ ಹುಡುಗ್ಯಾರ. ಮೂರು ಬಿಟ್ಟ ನಿಂತಿ ಅದಕ್ಕ ಬೆನ್ನ ಹತ್ತಿ ನನ್ನ ಹೆಸರು ತಗೊಂಡಾಗಿ ಏನು ಮಾಡತಿ?
ಇಲ್ಲಿ ಕೇಳ.
ಆ, ಹೇಳ.
ಮುಟ್ಟಿದಿ ಗಂಡನ ಮಂಚ, ಕೂಡಿದಿ ಫಸ್ಟ್ ನೈಟ್ ದಿವಸ, ಮೈಲಿಗೆ ಮಾಡಿದಿ ನಿನ್ನ ಮನಸ. ಗೆಳತಿ ನನಗ ಮಾಡಿದೆಲ್ಲ ಮೋಸ.
ಯಾವ
ಹೌದ್ ಕೌಸ್ಗ.
ನಾನವಳಲ್ಲ.
ಗೆಳತಿ ನೀನು ಮಾಡಿದೆಲ್ಲ ಮೋಸ. ಮುಟ್ಟಿದಿ ಗಂಡನ ಮಂಚ, ಕೂಡಿದಿ ಫಸ್ಟ್ ನೈಟ್ ದಿವಸ, ಮೈಲಿಗೆ ಮಾಡಿದಿ ನಿನ್ನ ಮನಸ.
ಹೌದಾ?
ಮಾಡಿದೆಲ್ಲ ಗೆಳತಿ ನನಗ ಮೋಸ,
ಹಾ.
ಮಾಡಿದೆಲ್ಲ ಗೆಳತಿ ನನಗ ಮೋಸ.
ಹತ್ತ ಬಾರ ಬಂಡ್ಯಾಗ ಇಣಕಿ ನೋಡ್ಬೇಡ ಕಿಂಡ್ಯಾಗ. ಪಕ್ಕದ ಮನೆಯ ಪಂಚರಂಗಿ ಸಿಗುವಲ್ಲಿ ನಿನ್ನ ಕೈಯಾಗ.
ಬಗ್ಗಾಗ ನಿಂತ ನಾದು ಕಾಣು, ತಪ್ಪಿಲ್ದ ಹೊಳೆಯುವ ಮುತ್ತ, ಮುಗಿಲ್ಯಾಗ ಇಟ್ಟಿನಿ ನತ್ತ, ನನ್ನ ಮ್ಯಾಲ ಬಿತ್ತು ನಿನ್ನ ಚಿತ್ತ. ಬರ್ತಾ ಬಾರ ಬಂದ್ಯಾಗ ತಿಂಡಿ ತಿನ್ನೋನು ಬೆಳಕಿನ್ಯಾಗ, ಪಕ್ಕದ ಮನೆಯ ಪಂಚರಂಗಿ ಸಿಗವಲ್ಲ ನನ್ನ ಕೈಯಾಗ. ಯವ್ವ, ತಿಂಡೆಲ್ಲ ಬಾಳ ಇತ್ತು. ಇವ್ರು ಸಾಕು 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 ಅನ್ನಕತ್ತಾರ. ಬಿಡು, ಮೊದ್ಲ ಹುರುಪಿಗೆ ಎದ್ದಿನ, ಮತ್ತೆ ಇನ್ನ ಕಟ್ತೀನಿ ನೋಡಿ.
ನಾವು ಉರುಪಿಗೆದ್ದೀವಿ.
ಯಾಕ್ ತಡಿ, ಎಬಸ್ತೀನಿ, ಸಮಾಧಾನ ಇರು.
ಎಬಸ
ನಾ ಎಬ್ಸ ಮೇಲೆ ನಿಮ್ದು ಯಾಕದಪ್ಪ ಹುರುಪು? ಇಲ್ಲಿ ನಿಂತಿದ್ರೆ ಹಿಂಗ ಮಾಡ್ಕೋತ.
ಎಬಸ ಅಂತ ಎಬಸ.
ಸಮಾಧಾನ ಇರು, ಅದ್ನ ಮಾಡಕತ್ತೀನಿ. ಯಾಕ್ರಿ ಪೊಲೀಸ್ ಸಾಹೇಬ್ರ ಲಂಡ ಚೊಣ್ಣ ಹಾಕೊಂಡು ದಾರಿ ನಿಂತಿರಲ್ಲ? ಅಲ್ಲ, ಫೌಜುದಾರ ಸಾಹೇಬ್ರು ಮಂದಿ ಹಿಡಿ ಅಂತ ಕಳ್ಸಿದ್ರೆ ನೀವೇನ್ರಿ ಲಂಡ ಚೆನ್ನ ಹಾಕೊಂಡು ದಾರಿ ನಿಂತಿರಲ್ಲ, ಕಂಡು ಕಂಡ್ರ ವಾಸ ಜಗ್ಗಕತ್ತಿರಲ್ಲ, ಯಾಕಂತ?
ಉಂಡಾರ ವಾಸನೆ ಯಾಕ ಜಗ್ಗಣು ರೂಪ?
ಹ್ಮ್
ಈ ನಿನ್ನ ಕೆಂಡ ಸಂಪಿಗೆ ಅಂತ ದುಂಡು ತೆರೆರೆ ಯಾಕ ತಿಮ್ಮಾಪುರ ರಸ್ತೆ ಹಿಡೀತಲ್ಲ?
ಏನಿಲ್ಲ ಬಿಡ್ರಿ ಸಾಹೇಬ್ರೆ, ಯಾರ್ ದಿನ ಆತ್ರಿ ಅವ್ನ ಅವನು ನಮ್ಮ ಎಮ್ಮಿನ ಕಳ್ಕೊಂಡ್ಬಿಟ್ಟತಿ. ಅದಕ್ಕದು ಎಲ್ಲಿ ಹೋಗೈತಿ, ಏನು ಮಾಡಕತ್ತೈತಿ ಅಂತ ಹುಡುಕಾಕೊಂಡಿದ್ದೀನಿ ನೋಡ್ರಿ.
ಅಲ್ಲಲೇ ರೂಪ, ನಿನ್ನೆ ನಾವು ಹಗ್ಲಿ ರಾತ್ರಿ ಇಲ್ಲೇ ಪಾರಾಮ್ ಜಾಲೆಗೆ ಡ್ಯೂಟಿ ಮಾಡೀವಿ.
ಹ್ಮ್
ಒಮ್ಮೆಗೆ ನಿನ್ನ ಎಮ್ಮೆ ನಮ್ಮ ಕಣ್ಣಿಗೆ ಬಿದ್ದಿಲ್ಲಲ್ಲ ಯಾಕ?
ರೂಪ, ನಿನ್ನ ಎಮ್ಮೆ ಸಲುವಾಗಿ ನಾನು ನಮ್ಮ ತಳವಾರ ಬಸಪ್ಪನಲ್ಲೆಲ್ಲ ತಿರುಗಾಡಿ ತಿರುಗಾಡಿ ಸಾಕಾಗಿ ಬಿಡತ್ ನೋಡ್ಲೇ ರೂಪ.
ಹಾ
ನಿನ್ನ ಎಮ್ಮೆ ಹೋಗ್ಲಿ ಬಿಡ ರೂಪ, ನಿನ್ನ ಎಮ್ಮೆ ಬಾಳ ಚಂದ ಐತಿ ಅಂತ. ಬ ಅಲೇ ಪಾಪ, ಅಷ್ಟೇ ಅಲ್ಲ, ಬಾಳ ಚಂದ ಐನನ್ನೂ ಕೊಡ್ತೈತಿ ಅಂತ.
ಸಾಹೇಬ್ರ, ಅಕಸ್ಮಾತ್ ಇದ್ರು ನಮ್ಮ ಎಮ್ಮಿ ಬೆನ್ ಹತ್ತು ಕೋಣ ಇರ್ಬೇಕಲ್ಲ.
ಅದ ಸಾ
ನಿಮ್ ನಿಮ್ ಕ್ವಾಣ ಬೆನ್ನ ಹತ್ತಂಗ್ರಿ, ನಮ್ ತಳವಾರ ಬಸಪ್ಪನ ಮನೆ ಕ್ವಾಣ ಐತಿ, ಅಲ್ಲಿಗೆ ಹೋಗಿರ್ಬೋದು ನೋಡ.
ಅದ ಸಾವಿರ ಅಲ್ಲ ರೂಪ, ಸಾಹೇಬ್ರ ಅನ್ನ. ಒಮ್ಮೆಗೆ ನಮ್ಮ ಡಿಗ್ನಿಟಿ ಡೌನ್ ಮಾಡಬೇಡ. ನಿನ್ನಂತ ಸೂಕ್ಷ್ಮ ಸುಂದರ ಹೆಣ್ಣ ಸಾವಿರ ಅಂದ್ರ ಇನ್ನು ನಮ್ಮ ಊರಿನ ಎಡವಟ್ಟು ಹೆಣ್ಣು ಮಕ್ಕಳು ಏನು ಸಾಬು ಏನು ಸಾಬು ಅನ್ನಕ್ ಶುರು ಮಾಡ್ತಾರೆ ಅಂತೀನಿ.
ಹ್ಮ್ ಹ್ಮ್ ಅಯ್ಯೋ, ಏನಿಲ್ಲ ಬಿಡ್ರಿ, ಅದೆಲ್ಲ ನಮಗ ಅಭ್ಯಾಸ ಆಗ್ಬಿಟ್ಟತ್ರಿ ಸಾಬ್ರ, ಏನ್ ಮಾಡಕ್ ಆಗುದಿಲ್ಲ.
ಹೋಗಲಿ ಬಿಡು.
ಹೋಗ್ಲಿ ಬಿಡ ರೂಪ,
ಹ್ಮ್
ನಿನ್ನ ಎಮ್ಮೆ ಕಳದೈತೆ ಅಂತ ನಾನೆಲ್ಲ ನಮ್ಮೂರ ಅಡಿವೆಲ್ಲ ಹುಡುಕಾಡಿನ, ಕಾಕ್ರೆಳ್ಳ ಎಡಿನಾಳು ಎಲ್ಲೆಲ್ಲ ಹುಡುಕಾಡಿ ಬಂದೀನಿ ನನ್ನ ರೂಪ. ನನಗೆ ಎಂತ ಗಾಡಿ ಪೆಟ್ರೋಲ್ ಇಲ್ಲ, ನನಗೆ ರೊಕ್ಕ ಇಲ್ಲ, ನಾನು ಅಡ್ಡಾಡಿ ಅಡ್ಡಾಡಿ ಸಾಕಾಗಿ ಹೋಗ್ಬಿಡೈತೆ ನೋಡಿ.
ಓ, ಹಂಗಾತ ನಿಂದು?
ಹಾ.
ದೇವ್ರೇ ಮಳೆಪ್ಪ ಬಾ. ಯಾರ್ ಸೀನದು ಪೇಮೆಂಟ್ ಫುಲ್ ಬಿದ್ದೈತಿ, ಬರಬಾರ್ದ ಈಗ. ಹ್ಞೂ, ಅವ್ನು ನೂರು ರೂಪಾಯಿ ಅವ ಬರವ ನಮ್ಮ ಅನುಕೂಲದಾಗ ಹಾಕನ ನೋಡು.
ಉರು
ನೀನ ಎರಡು ಗಂಟೆ ತಮ್ಮ ವೆದರ್ ತೋರ್ಸಕತ್ತೈತಿ, ಏನ್ ಮಾಡೋಣ? ಏ ಯಾಕ ಪೊಲೀಸ್ ಸಾಬ, ಯಾಕ ಏನಂತ ಮೈ ಏನ ಮಾಡ್ತಿಲ್ಲ ಪೊಲೀಸ್?
ನನ್ನ ಮೈ
ಯಾಕ ಹರಿಲ್ಲ ಪೊಲೀಸ್ ಚಡ್ಡಿನ?
ಪೊಲೀಸ್ ಚಡ್ಡಿ ಹರಿಯೋದು ಆಗಲ್ಲ ಬಿಡ ರೂಪ.
ಹ್ಮ್
ನಾವು ಹೊಲಿಸೀವಿ ಇಲ್ಲಿ ನಮ್ಮ ಕಿಚ್ಚ ಟೈಲರ್ ತಾಕ ನಮ್ಮ ಪೊಲೀಸರ ಡ್ರೆಸ್ ಬಂದರೆ ಬರ್ತೀವಿ ನಾವು ಕಿಚ್ಚ.
ಹಾ ಏನಿಲ್ಲ ಮಾಮಂದ ಈಟ ಮೇಲೆ ಆಟ, ಒಳಗೆ ಏನಿಲ್ಲ ಒಂದು.
ಇನ್ನ ಐತೆ ಬೆಳತಾನ ಈಗಲ್ಲ.
ನಿಂದ ಈಗ ಏನು ಕೆಲಸ ಇಲ್ಲ, ನಿನ್ನ ಬ್ಯಾತರ ಏನಾಗತ್ ನಿಂದು?
ಅಲ್ಲ, ಇನ್ನ ಹೊಸ ಹುಡುಗರು ಇದೀವಿ ನೋಡ, ಆಮೇಲೆ ಎಬಸ್ತು ತಿಂಡಿ.
ಹಾ, ಏನ ತಿಂಡಿ
ಏ ನೋಡ್ಬೋದು ಯಾಕ
ಇಂಥ ತಿಂಡಿ ಎಬ್ಸರ್ ನಾ ಎಷ್ಟು ಮಂದಿ ನೋಡಿಲ್ಲ ನಾನು.
ನೀನ್ ನೋಡಿರ್ಬೋದು ಎಷ್ಟು ಮಂದಿನ, ನನ್ನಂತ ನೋಡಿಲ್ಲ.
ಆಗ್ಲೇ ಇವತ್ತು ಎರಡರಾಗ ಒಂದ್ ಆಗ ಬಿಡ್ಲಿ. ಅವನೊಂದ್ ತಿಂಡಿ ನಿಂದ್ರಾಗಿರ್ಬೇಕು. ಇಲ್ಲಿ ವಾ ನಂದು ತಿಂಡಿ.
ಹುಷಾರ, ಜಲ್ದಿ ಬಡ್ಕೊಂಡು ಸತ್ತೋಗಿ.
ಹೌದಪ್ಪ, ಗದಗಿನ ಜಾತ್ರೆ ಐತಿ, ನಾ ಜಾತ್ರೆ ಮಾಡ್ಬೇಕನ.
ಏ ಮುದುಕ, ನಿಮ್ಮಂತ ಬಿಳಿ ಮೀಸೆ ಮಂದಿಗೆ ಪ್ರವೇಶ ಇಲ್ಲ, ಯಾಕ ಈ ಕಡೆ ಬಂದಲ್ಲ?
ಇಪ್ಪತ್ತೈದು ವರ್ಷದ ಹುಡುಗನ್ನ ಕರ್ಕೊಂಬಂದು, ಇಪ್ಪತ್ತೈದು ವರ್ಷದ ಹುಡುಗನ್ನ ಕರ್ಕೊಂಬಂದು ಎಪ್ಪತ್ತೈದು ವರ್ಷದ ಮುದುಕನ ಮಾಡ್ಯಾರವ.
ಇನ್ನ ವಯಸ್ಸಿದ್ರ ಬಾಳ ಮಾಡ್ತಿದ್ದೆ ಬೋ ಮುದುಕ.
ಏನವ ಮಗಳ, ಏನು ಕಾಕಿ ಹಂಗೆ ಸವಾಸ ಮಾಡಿ ಅರ್ಥ ಬರ್ತಿಲ್ದಂಗೆ ಮಾತಾಡ್ತಾರ? ಏನಿದು ನೀನು ಹಾಕಿ ಕತ್ತ?
ಏ ಮುದುಕ, ನಿಮ್ಮಂತ ಬಿಳಿ ಮೀಸೆ ಮಂದಿಗೆ ಇಲ್ಲೇ ಪ್ರವೇಶ ಇಲ್ಲ, ನೀವು ಮುಂದೋಕ ನಡಿ.
ಏನ್ರಪ್ಪ ಪೊಲೀಸ್ ಬಂದಿದ್ರ? ಇವಳು ಯಾರು ಅಂತ ತಿಳಿದು ನನಗ ಮಾತಾಡಕತ್ತಿರ್ಲಿ. ಇವಳು ನನ್ನ ಮಗಳದಾಳ. ನಾನು ಇವಳು ಹುಡ್ಸಕ್ಕೆ ಎಷ್ಟು ಕಷ್ಟಪಟ್ಟಿನಿ. ನಾನು ಇವಳು ಅಪ್ಪಳೆ ಮಗನ.
ಅದಕ್ಕ ನಮ್ಮ ಅಪ್ಪನ ಎಡಾಲ್ ಹೋಗ್ಯಾವ.
ರೂಪ
ನಾನು ಹುಟ್ಟಸಾಕ ಕಷ್ಟ ಪಟ್ಟು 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 ಅಲ್ಲ ಹೋಗ್ಬಿಟ್ಟ ಮುಂದಿನ ಅಡ್ಡಿಲ್ಲ. ಇದು ಇದು ನಮ್ಮಪ್ಪ ಅಂದ್ರ.
ರೂಪ, ಈ ಬಿಳಿ ಮೀಸೆ ಮುದುಕ ನಿಮ್ಮಪ್ಪನ?
ಹಾ, ಏ ಅಲ್ರಿ, ಈ ಪಿಂಡ್ರಿ ಮಗ ಯಾರು ನಮಗೇನು ಗೊತ್ತ್ರಿ? ಇವ ನಮ್ಮಪ್ಪ ಅಲ್ರಿ.
ಏ ನಿಮ್ಮ ಅವನ,
ಹಾಕ ತಂದಿಟ್ಟು ಬಿಡು.
ನನಗ ನಿಮ್ಮಪ್ಪ ಅಲ್ಲಂತೆ.
ಯಪ್ಪ, ಅಲ್ಲ ನಾ ಎಲ್ಲ ಅಂದೇನಿ, ರಾತ್ರಿ ಕೇಳಿಲ್ಲ. ನೋಡ್ರಿ ಸಾಹೇಬ್ರ, ಈ ಬಿಳೆ ಮೀಸಿ ಮುದುಕ ನಮ್ಮ ಅವನ ಗಂಡ ಅಂದೆ.
ನಿಮ್ಮ ಅವನ ಗಂಡ ನಿಮ್ಮದಕ್ಕ?
ಹೌದೇನಾ ನನ್ನ ಬಂಗಾರದ ಗಿಂಡಿ, ನೀನು ಭಾಳ ಶಾಣಕ್ಯವ ಮಗಳ.
ಹೌದಪ್ಪ.
ಅವನ್ ಬಾಯಿಗೋಸಿ ನೀರ್ ಬಿಡಲ್ಲ.
ಅಂದಂಗ
ಚಾ ತಂದು ಕೊಡೋಲ್ರ, ನೀರ್ ಹೆಂಗ್ ಕೊಡ್ಬೇಕು ಅವ್ರು?
ಅಂದಂಗ ನಡ್ದೈತಂತಲ್ಲ ಯಜಮಾನ, ನಿನ್ನ ಮಗಳು ಭಾಳ ಆಲೋಚನೆ ವ್ಯಾಪಾರ ಅಲ್ಲ ಯಜಮಾನ. ನಿನ್ನ ಮಗಳು ಇಷ್ಟು ಚುರುಕು ಮಾಡ್ತಾಳಲ್ಲ, ನಿಮ್ಮ ಮಗಳು ಯಾವ್ಯಾವ ಟ್ರೈನಿಂಗ್ ಮುಗ್ದ ಹೇಳ?
ಯಪ್ಪ ಯಪ್ಪ ಪೊಲೀಸ್ ಸಾಬ, ನನ್ನ ಮಗಳ ಟ್ರೈನಿಂಗು ಒಂದೊಂದು ಮಾಡಿಲ್ಲ, ಒಂದೊಂದು ಮುಗ್ದಿಲ್ಲ, ಒಂದೊಂದು ಎಗರ್ಸಿಲ್ಲ.
ಬಿಡು, ಅದನ್ನ ಏನ್ ಕೈ ಹಿಡ್ಕೊಂಡ್ ಸರಿ. ಹಾ, ಹೇಳಿ ಈಗ ನಾ ಅದನ್ನ
ಗಾಡಿ ಹೊಡಿಯಾಕ ಟ್ರೈನಿಂಗ್ ಕಳಿಸ್ದೆ.
ಕಣ್ಣು ಹಾಕಿದೆ ಅಂದ್ರೆ
ಅಲ್ಲಿ ತಿಂಗಳದಾಗ ಸ್ಟೇರಿಂಗ್ ಕಿತ್ಕೊಂಬಂದ್ಲು. ನನ್ನ ಮಗಳನ್ನ ಸಾಲಿ ಓದಿಸಿ ದೊಡ್ಡ ಟೀಚರ್ ಅಮ್ಮನ ಮಾಡ್ಬೇಕಂತ ಬೆಂಗಳೂರಿಗೆ ಕಳಿಸ್ದೆ.
ಹ್ಮ್ ಹೋಗಿದ್ದೆ.
ಅಲ್ಲಿ ಮಾಸ್ತರ್ಗಳು ಮೂಗ್ ಕೊಯ್ಕೊಂಬಂದ್ಲು.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ನನಗ ಗೊತ್ತಿದ್ದಿಲ್ಲ, ನಿನಗೆ ಯಾರು ಗೊತ್ತಾಗಬೇಕು? ಯಪ್ಪ, ಏನ್ ನೀ ಮಾತಾಡೋದು? ಎಲ್ಲೈತು ನಿನ್ನ ನಿನ್ನ ಬುದ್ಧಿ ಎಲ್ಲೈತಿ?
ಇನ್ನೂ ಬಂದಿಲ್ವಾ ನಿತ್ತಿ? ನನ್ನ ಮಗಳು ನರ್ಸ್ ಟ್ರೈನಿಂಗ್ನಾಗ ಪಾಸ್ ಆದ್ಲು ಅಂದ. ಸಾಹೇಬ್ರ, ನನ್ನ ಮಗಳು ಮಾತು ಕೇಳಾರ ಸಲಾಗಿ ಇಲ್ಲೇ ಪಾರಂ ಜಾಲಾಗ ಕೆಟ್ಟ ಬಿಸಿಲಾಗ ಎಮ್ಮೆ ಕಾಯಕತ್ತೀನಿ.
ಎಮ್ಮೆ ಕಾದ್ರ ನಿನ್ನ ಮಗಳು ಎದ್ರ ಕಡಿಮೆ ಇಲ್ಲ ಹೇಳ ಯಜಮಾನ.
ಏಯ್ ಮುಚ್ಚಿ ಬಾಯ್ನ, ನನಗೆ ಯಜಮಾನ್ ಅಂತ್ರಿ
ಹಾ, ಮತ್ತೆ ಅಲ್ಲ ನೀನು
ನೀವು ಇನ್ನೊಮ್ಮೆ ನನಗೆ ಯಜಮಾನ್ ಅಂದ್ರೆ ನಿಮ್ಮ ಕಾಕಿ ಬಟ್ಟೆ ಬಿಚ್ಚಿ ಬಳೆ ಬಿಟ್ಟು ಹಾಕ್ಬಿಡ್ತೀನಿ.
ನಾ ವಯಸ್ಸಿದ್ರ ಭಾರಿ ಮಾಡ್ತಿದ್ದೆ.
ಸರಿ ಯಪ್ಪ, ನಾ ಹೇಳ್ತೇನೆ ಸರಿ. ಸಾಹೇಬ್ರ, ಅಲ್ರಿ, ಬುಸ್ ನಮ್ಮ ಮುಳ್ಳು ಹೊರಂಗ ನಮ್ಮ ಅಪ್ಪಗ ಮುಂಬೈದವ್ರ ಒಂದು ಕಾರ್ ಕೊಟ್ಟೆ, ಮ್ಯಾಲ ಒಂದ್ ಲಕ್ಷ ರೂಪಾಯಿ ಕೊಟ್ಟು ಅವನು ನಮ್ ಏ ಕಲಿಪ ಕೊಡ್ತೀವಂದ್ರೆ ಆದ್ರ ನಮ್ಮಪ್ಪ ಒಲ್ಲೆ ಅಂದ.
ಹಾ.
ಆ ಇಂಥದ್ರಾಗ ನೀವು ನಮ್ಮಪ್ಪಗೆ ಯಜಮಾನ ಅಂತೀರೆ? ಯಪ್ಪ, ಇವ್ರ ಜೊತೆ ನಮ್ದೇನೈತಿ ಮಾತು? ನಡಿ, ಮಳಿ ಬರುತ್ತಾ, ಎಲ್ಲ ಬ್ಯಾಗ್ ಪ್ಯಾಕ್ ಮಾಡಿ ಊರ್ ಕಡೆ ಹೋಗೋನು. ನಡಿ, ಮನೆಗೆ ಹೋಗೋನು.
ಮಗಳ, ಎಮ್ಮೆ ಹುಡುಕೋದಕ್ಕಿಂತ ಇನ್ನೊಂದ್ಸತಿ ಹೇಳ ನನ್ನ ಲಗ್ನದ ವಿಷಯ ಚೆನ್ನಾಗಿ ಹೇಳ ಮಕ್ಕಳಿಗೆ.
ಗೋವಿಂದ ಗೋವಿಂದ.
ಅದ ಅಂದೆ ನಾನು. ಯಪ್ಪ, ನೀ ಇನ್ನೊಂದ್ಸಲ ಮದುವೆಗಿದ್ವಿ ಅಂದಿ ಇಲ್ಲ ಅದಲ್ಲ ಎರಡು ಹಲ್ಲು. ಹಾ, ಅಲ್ಲಿ ಕುಂದ್ರಲ್ಲ ಮುದುಕ್ಯಾರ, ಯಾರ ಬಂದು ಕಿತ್ಕೊಂಡು ಹೋಕಾರ ನೋಡ. ನಡಿ, ನಿನ್ನ ನಡಿ ಮನೆಗೆ ಹೋಗು ನಡಿ.
ಬಾರ್ವಾ ಹೋಗೋಣ ಬಾ. ಈ ಕಾರ್ಡು ಕೂಡ.
ಏನೈತ್ ಬಾ.
ನಮ್ಮದೇನೈತಿ?
ಹಾ.
ಏನಿಲ್ಲ ಏನಿಲ್ಲ. ಹಾ ಬಾ, ನೀರು ಆಡವ. ನಿಂದ ಹುರ್ರ ಪಾಳಾಗೈತಿ ಇವತ್ತ. ಯಪ್ಪ, ನೀವು ಹೋಗ, ನಾ ಆಮೇಲೆ ಬರ್ತೀನಂತ.
ಬರ್ತೇವ.
ಸ್ವಲ್ಪ ಕಷ್ಟ ಸುಖ ಮಾತಾಡ ಬರ್ತೀನಿ.
ಮಗಳ ಹುಷಾರು, ಹುಡುಗರು ಸರಿಗಿಲ್ಲ.
ಅಯ್ಯೇ, ನಿನ್ನ ಮಗಳು ಏನು ಮಾಡಲ್ಲ ಹೇಳಪ್ಪ ಯಜಮಾನ.
ಅವ್ವ, ಅಯ್ಯೋ ನನಗ್ ಗೊತ್ತಲೇ ಬಡ್ಡಿ ಮಕ್ಕಳ.
ನಮ್ಕಿನ್ನ ತುರ್ಕದಾಳ ನಿನ್ನ ಮಗಳ.
ನೀ ತಪ್ಪು ತಿಳ್ಕೊಂಡಿ, ನೀ ಏನ ಮಾಡಿ ಅಂತ ನಮ್ಮಪ್ಪ ಹೆದರಂಗಿಲ್ಲ. ನಾ ನಿನಗೆ ಏನಾರ ಮಾಡಿಬಿಟ್ಟಿನಂತ ನಮ್ಮಪ್ಪ ಹೆದರಕತ್ತಾನ.
ಊರ್ಲೆ.
ಏನ ಮಾಡಿ ಬರ್ತಾನಂತ ನಿಮ್ಮ ಅಪ್ಪ ಎದುರು ಬಿಟ್ಟಾನ.
ತಿಳ್ಕೋದನ್ನ. ಯಪ್ಪ, ನೀ ಹೋಗ, ನಾ ಆಮೇಲೆ ಬರ್ತೀನಿ ಹೋಗು.
ಬರ್ತೇವ, ಹುಷಾರು.
ಬರ್ತೀನಿ ಹೋಗು.
ಆ ಆ ಯವ್ವ, ಹೋಗಿ ಬರ್ತೀನಿ ಬೇ.
ಆಯ್, ನನಗೆ ಹೇಳ್ತೀನಿ ಮಾತ್ ನೀ. ಹ್ಮ್, ಹೋಗ. ಹಾ, ಆತಾಳೆ.
ಅನ್ಯಾಯಕಾರಿ ಬ್ರಹ್ಮ ಈ ಸುಂದರನ ಸನ್ಯಾಸಿ ಮಾಡಬಹುದೇ?
ಸಾಹೇಬ್ರ, ನಿಮ್ನ ಆಮೇಲೆ ಚಾಲೂ ಮಾಡುವಂತ್ರ ಮೊದಲು ನಂದು ಎಬಸ್ ನಾವು ಹೊಕ್ಕೇನಂತ. ಆದ್ರ ಅದಕ್ಕೆ ಮುಂಚೆ ಒಂದು ಮಾತು ಹೇಳ್ತೀನಿ ನಿಮಗ.
ಆ, ಏನ?
ಹೇಳ ಅದೇನಂತ ಹೇಳಿ.
ಹೇಳ.
ಹೇಳು ಹೇಳು. ತಡಿ, ಹೇಳ್ತೀನಿ ತಡಿ. ಅವನು ಕಪ್ಪು ನಮ್ದು ಆಲಾರ್ದಾಗ ಕಪ್ಪು ನಮ್ಮದ ಕಪ್ಪು ನಮ್ದು ಹೇಳ್ಕೊಂತಿರೋ ಮಿಂಡ್ರ ಮಕ್ಕಳು ನಾವದೀವಿ. ಈ ಸಲ ಕಪ್ಪು ಗೆಲ್ತದ ಮೇಲೆ ಈ ಡೈಲಾಗ್ ನಾವ್ ಹೇಳಾರ್ದಿರ್ತೀವನ? ಎರಡ್ ಸಾವಿರ ಇಪ್ಪತ್ನಾಲ್ಕು ಕಪ್ಪು ನಮ್ಮದ ಆಗಿದ್ದಿಲ್ಲ. ಹದಿನೆಂಟು ವರ್ಷ ಆತ. ಸತತ ಹದಿನೆಂಟು ವರ್ಷದ ಕನಸು ಮಣ್ಣು ನೆರವೇರೈತಿ. ಈ ಸಲ ಕಪ್ಪು ನಮಗ ಬಂದೈತಂದ್ರ ಮುಂದಿನ ಸಲ ಕಪ್ಪು ಯಾರಾದ್ರೂ ಆರ್ ಸಿ ಬಿ ಫ್ಯಾನ್ಸ್ ಇಷ್ಟ. ನೀ ಚಲೋ ಮಾಡ್ತೇಳೆ.
ಕುರ್ಕುರೆ ಅದಾವೇನ್ರಿ?
ನಿನ್ನ ಮೆಟ್ಲ ಹೊಡಿಸ್ತಪ್ಪ ಗವಿಶಪ್ಪ, ಗೊತ್ತಾಗತ್ ನನಗೆ. ಜೈ ಆರ್ ಸಿ ಬಿ.
ಜೈ ಆರ್ ಸಿ ಬಿ.
ಆದ್ರೂ ಬರ್ಬೇಕಿನ್ನ ಸೌಂಡ್ ಆರ್ ಸಿ ಬಿ ಹೆಣ ಇರ್ಬೇಕು. ಮುಂದಿನ ಸಲ ಕಪ್ಪು,
ನಮ್ಮದೇ.
ಮುಂದಿನ ಸಲ ಕಪ್ಪು
ನಮ್ಮದೇ.
ಯಾರ್ದು? ಜೈ ಆರ್ ಸಿ ಬಿ.
ಜೈ ಆರ್ ಸಿ ಬಿ.
ತಡಿ, ಅದನ್ನ ಮಾಡ್ತೀನಿ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನು ಚಂದ ನರುತವು ಕೂದಲ. ಕೆಂಪನ ಹೆಣ್ಣಾಕಿ ನೆನಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನು ಚಂದ ನರುತವು ಕೂದಲ. ನಾ ಬರ್ತೀನ ಕರೆದಿಟ್ಟಿರುತ್ತಲ್ಲ ಅವರ ಮನೆಯ ಬಾಗಿಲ. ಸಂಪಾನ ಎಣ್ಣಾತಿ ನೆನಪಿಗೆ ಬರುವಾತಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾತಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಎನಿಸದ ನರುತವು ಕೂದಲ, ಎನಿಸದ ನರುತವು ಕೂದಲ. ನಡ್ದೈತಿ ಸಣ್ಣಂಗ ಲವ್ ಮನಸಾಗ ಈ ಪೋರಿ ಗಟ್ಟಿ ಕಟ್ಕೊಂಡು ಹತ್ತಿ ಇಳ್ತಾಳ ಸಾರಿ. ಕಡಿವಾಲ ಮಸಾಲ ಬಜ್ಜಾರಿ ಗುಣದಾಗ ಆಕಾಶ ಬಂಗಾರರಿ, ಬಂಗಾರಿ ಬಣ್ಣನ ಸಿಂಗಾರ ಪೇನು ಕಡಿಮೆ ಇಲ್ದಂಗ ಬೆಳತಾಳರಿ. ಗದ್ದ ನೋಡಿದ್ರ, ಗದ್ದ ನೋಡಿದ್ರ ಮುದ್ದಾಡು ಬಂಗ ಅಕ್ಕೈತಿ ಬಂಗಾರಿ ಹಿಂಗು ಬಡಲಿ. ಗದ್ದ ನೋಡಿದ್ರ ಮುದ್ದಾಡು ಬಂಗ ಅಕ್ಕೈತಿ ಬಂಗಾರಿ ಹೆಂಗು ಮಾಡಲಿ, ಅಕ್ಕೈತಿ ಬಂಗಾರಿ ಹೆಂಗು ಮಾಡಲಿ. ಮಾರಿ ಮ್ಯಾಲ ಗೌರ ಕಳ್ಳಿ ನಡುವಾಗ ಕೈತಿ ಹುಲಿ ಹುಳ್ಳಿ, ಕತ್ತಲದಾಗ ಕರ್ಕೊಂಡು ತಿರುಗಿದ್ರು ಬಳ ಬಳ ಬಳಿತಾಳು ಕಳ್ಳಿ. ಬಂಗಾರ ಬೀತೈತಿ ಗಾಳಿ, ನೋಡಿದ್ರ ಬಂದಂಗ ತಂಗಾಳಿ, ಇದ್ದಂಗ ಕಳ್ಳ ಕರಿತಾಳ ಹೊಳ್ಳಿ, ಅದರ ಕೈಗೆ ನಲನ ಗಾಳಿ. ಕಲ್ಲ ನೋಡಿದ್ರ, ಕಲ್ಲ ನೋಡಿದ್ರ ಕಲ್ಲ ಕೊಡುವಂಗ ಕೈತಿ ಬಂಗಾರಿ ಹೆಂಗು ಮದಲಿ. ಕಲ್ಲ ನೋಡಿದ್ರ ಬೆಲ್ಲ ಕೊಡುವಂಗ ಅಕ್ಕೈತಿ ಬಂಗಾರಿ ಹೆಂಗು ಮಾಡಲಿ, ಅಕ್ಕೈತಿ ಬಂಗಾರಿ ಹೆಂಗು ಮಾಡಲಿ. Vatika shampoo, Clinic Plus shampoo, Dove shampoo,
ಹೌದು ಮಾಮ.
Kartika shampoo ಹತ್ತಿ ಕಡುಬಗ ಎದುಕ ನರು ತಪ್ಪುದೂದಲ. ನಾ ಬರುತ್ತೀನಂತ ಕರೆದಿಟ್ಟಿರುತ್ತಳ ಅವರ ಮನೆಯ ಬಾಗಿಲ. ಲ ಲ ಲ ಲ ಲ ಲ ಲ ಲ ಲ. ಹೌದು ನಮ್ಮವ್ವ.
ಅಯ್ಯ ಹೇಳಪ್ಪ ನಮ್ಮಪ್ಪ.
ಹೇಳ ನಮ್ಮವ್ವ.
ಏ ನಾ ನಿನಗ ಹುಟ್ಟಿನೇನು? ನಮ್ಮಪ್ಪ ಅದಾನಲ್ಲಿ. ಹ್ಞೂ, ನಮ್ಮಪ್ಪ ನಾನು ಹುಟ್ಟಿದ ಎರಡು ಹಲ್ಲು ಕಳ್ಕೊಂಡಾನೆ.
ಹೌದು,
ಅವ್ರಿಗೆಪ್ಪ ಅಂತ ನಾ ಯಾಕೆ ಸಿಕ್ಸೋರ್ಗೆಪ್ಪ ನಾ ಕೋಲಿ?
ನಿಮ್ಮಪ್ಪ ಮಾಡಬಾರ್ದು ಕೆಲಸ ಮಾಡಿರ್ತಾನ, ಅದು ಕಾಲು ಮುರಿದಾರ.
ಮತ್ತೆ ಏನ್ ಮಾಡ್ಬೇಕು? ನಾ ಹೊರ ಬರಕೋದ್ರೆ ನಮ್ಮಪ್ಪ ಹಲ್ಲು ಮುರ್ಕೋಬೇಕಾಗುತ್ತೆ. ಸಾಹೇಬ್ರ, ನಾ ಬಂದು ಭಾಳ ಹೊತ್ತಾತ್ರಿ, ನಾನು ಹೋಗಿ ಬರ್ಲೇ ಮನೆಗೆ? ಟಾಟಾ,
ಟಾಟಾ, See you.
See you. ಹೆಂಗಿದ್ರು ಹೊಂಟಿನ ಮನೆಗೆ. ಒಂದು ಟ್ರೆಂಡಿಂಗ್ ಸಾಂಗ್ ಓದೋಕಿನಿ, ಕೇಳಿಸ್ಕೊರಿ ಇಬ್ರು. ಜಾಡಿಸ್ಲೆ ಜಾಡಿಸ್ಲೆ ಅಂದೆ.
ಜಾಡ್ಸೆ.
ಹಾ,
ಜಾಡ್ಸ.
ನೀವು ಯಾಂದ್ರ ಹೊಕ್ಕಣ್ಣ ಹಾಳಾಗಿ ಎಲ್ಲದ ಲಿಂಗ ಮಾಡ್ತಾನ ಮಾಮ, ನೀ ಇಲ್ಲದ ನೋಡು. ಹಾಡ್ಲೆ ಅದು ಯಾವ್ದಂತ ಹೇಳಿ. ಓ ಎಲ್ಲ ಅಲ್ಲೇ ಬರ್ಲ ಏನ್ ಹೆಂಗ? ಕುಂದ್ರ ಕುಂದ್ರ ಮಾರ, ಏನ್ ಎಬ್ಸ್ತೀನಿ ನೀನು ಸೊಳ್ಳ ಮಳ ಕುಂದ್ರಿ. ಅಮ್ಮಣ್ಣಪ್ಪ ಅತ್ತಿಯ ಅತ್ತ ಹೆತ್ತ, ಅಪ್ಪ ಅತ್ತಿಯ ಅತ್ತ ಹೆತ್ತ, ಅಪ್ಪ ಅತ್ತಿಯ ಅಪ್ಪ ಅತ್ತಿಯ. ಏ ರೊಟ್ಟಿ ರೊಟ್ಟಿ ಬೇಕು ನಂಗೆ, ಎರಡು ರೊಟ್ಟಿ ರೊಟ್ಟಿ ಮ್ಯಾಲ ಅರ್ಧ ಕೆಜಿ ಮಟನ್ ಪಲ್ಯ ಬೇಕಾ ನನಗ? ಮೊದ್ಲ ತಣ್ಣ ಹತ್ತೈತಿ, ಶಿಸ್ತು ಊಟ ಮಾಡಕ್ಕೆ. ಅಮ್ಮಣ್ಣಪ್ಪ ಹತ್ತಿಯ ಹತ್ತ ಹೆತ್ತ, ಅಪ್ಪ ಹತ್ತಿಯ ಹತ್ತ ಹೆತ್ತ, ಅಪ್ಪ ಹತ್ತಿಯ ಕೂತ್ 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 ಅಪ್ಪ ಹತ್ತಿಯ. ಬರ್ಲೆ ಮನೆಗಿಲ್ಲ?
ಹಾ,
ಹೊಕ್ಕಿನ ಮನೆಗೆ ಅಂದೆ.
ಆಯ್ತು ಆಯ್ತು, ನಡಿ ಬರ್ತು ಅಲ್ಲಿ ಮಾಡ್ತು.
ಟಾಟಾ. ನಾಲ್ಕನೇ ನಂದೈತಿ, ಮತ್ತೆ ಬರ್ತೀನಿ, ಮತ್ತೆ ಬಸ್ತೀನಿ. ಹುರುಪು ಹುರುಪು. ನೀವು ಬೇರೆ ವಿಚಾರ ಮಾಡಬಾರ್ದು.
ನಾವೇನ್ ಬಿಡೋ ಮಕ್ಕಳಲ್ಲ ಹೇಳು.
ಲೇ ಪಾಪು, ಈ ಹುಡುಗಿನ ನೋಡ್ರ ನಮ್ ಕೈ ತುಪ್ಪದಾಗ ಬೀಳ್ದಂಗ ಕಾಣುತ್ತಲ್ಲಲೇ.
ಓಡಿಸಬಾರ ಮಗನ, ನಿಲ್ಸಲೇ ನಿನ್ನ ಬಾಯಿನ. ಮೊದಲೇ ನಿಂದು ಕರಿಬಾಯಿ ಐತಿ, ನೀನು ಬಾಯಿಂದ ಆಗತ್ತಂದಿದ್ದು ಆಗೋದಿಲ್ಲ, ಆಗೋದಿಲ್ಲ ಅಂದಿದ್ದು ಆಗ್ತೈತಿ. ಅದಕ್ಕೆಲ್ಲ ನಾನು ಹೊಸದಾರಿ ಹುಡುಕಿನಿ. ಮತ್ತೆ ನಾನೇನಿರಲ್ದಾಗ ಕೈ ಆಡ್ಸಿಯಪ್ಪ ಮಗನ, ತುಪ್ಪದಾಗ ಬೀಳಕೈ ತಿಪ್ಪೆಗೆ ಬಿದ್ದತ್ತ ಮಗನ.
ಲೇ ಓಂ ದೊಡ್ಡ ಮಂತ್ರಗಾರ ನನ್ನ ಮಗನೇ, ಅಲ್ಲಲ್ಲಿ ಅಷ್ಟೊತ್ತು ನಾ ಮಕ ನೀ ಮಖಕ್ಕೆ ಮಂಗಳಾರತಿ ಮಾಡಿಕೊಂಡು ಆ ನೀ ಬೆಗೆರ್ಸಿಯಾ? ಈ ಲೇ ಪಾಪು, ಈ ಹುಡುಗಿ ಸ ಈ ಹುಡುಗಿ ಪರವಾಗಿ ನಾ ಮಾತ್ರ ನಯ ದಿವಸ ನೋಡಲೆ, ನೀ ಮಾತ್ರ ಸುಮ್ಮನೆ ಇರು, ಇದ್ರಾಗ ಮಾತ್ರ ಅಡ್ಡ ಬರಕ್ ಹೋಗ್ಬೇಡ ನೋಡಲೆ.
ಅಲ್ಲಲೇ ಕಾಕು, ಯಾವಾಗ ಅವಳ ನಿಂಬೆ ಹಣ್ಣಿನಂತ ರೂಪ ನನ್ನ ಕಣ್ಣಾಗೈತಿ, ಅಂದಿನಿಂದ ಕುಂಭ ಸಹಿತ ಅವಳ ಕಂಡಂಗಾಗತ್ತಲೇ ಅಪ್ಪ.
ಲೇ ಪಾಪು, ನಿನಗೆ ಕಾಣಿಸಿ ಕಂಪೌಂಡ್ರ ಕಂಬ ಕಂಡಂಗ ಕಂಡ್ರ ನನಗೆ ಮನ್ಯಾಗ ತಲೆ ದಿಂಬ ಸಹಿತ ಅವಳ ರೂಪ ಕಂಡಂಗ ಆಗತ್ತಲ್ಲ, ನಾನೇನು ಮಾಡ್ಬೇಕಲ್ಲ?
ಹಂಗಾರ ಬಿಡೋದು ಬೇಡಲೇ, ಹಂಗಾರ ಹೆಂಗಾನ ಮಾಡಿ ಇವತ್ತು ರಾತ್ರಿ ಮುಗಿಯೋದ್ರೊಳಗೆ ಏಗ್ರಿಸಿ ಬಿಡ ನಡಿ ಆ ಗುರಿನ.
ಯಾವ ವಿಷಯ ಬಿಡೋ ನೋಡಲೆ.